Hi friends, ನಾನಿವತ್ತು ನನ್ನ ಸೆಕೆಂಡ್ ಬೇಬಿದು third month N T scan ರಿಪೋರ್ಟ್ನ ತೋರಿಸ್ತಾ ಇದ್ದೀನಿ. ಇದು ನೋಡಿ ನಾವು ಹೆಂಗೆ ತಿಳ್ಕೊಬೋದು ಅಂತ ನೋಡಿ. Uterus show single live intrauterine fetus ಅಂತ ಇದೆ. ಅಂದರೆ ನಮ್ಮ ಗರ್ಭಕೋಶದಲ್ಲಿ ಒಂದು ಮಗು ಇದೆ ಅಂತ. ಸಿ ಆರ್ ಎಲ್ ಅಂತ ಅಂದರೆ ಕ್ರೌನ್ ರಂಪ್ ಲೆಂತ್ ಅಂತ. ಅಂದರೆ ಮಗುದು ತಲೆಯಿಂದ ಮುಂದೆ ಬೆನ್ನು ಸೊಂಟ ಇರುತ್ತಲ್ಲ ಅಲ್ಲಿವರೆಗೂ ಅದ್ರ ಲೆಂತು ಅದು ಸೆವೆನ್ ಪಾಯಿಂಟ್ ಸೆವೆನ್ ಇದೆ. ನೆಕ್ಸ್ಟ್ ಈಗ ನನಗೆ ಆಗಿರೋದು ತರ್ಟೀನ್ ವೀಕ್ಸ್ ಸಿಕ್ಸ್ ಡೇಸ್ ಆಗಿದೆ. ಮತ್ತು F H R F H R ಎಷ್ಟಿದೆ ಅಂತ ಅಂದರೆ ಒನ್ ಸೆವೆಂಟಿ ತ್ರೀ ಇದೆ. ಇದೊಂದು ಥರ್ಡ್ ಮಂತ್ ಸ್ಕ್ಯಾನ್ ಮಾಡೋದೇ, ಎನ್ ಟಿ ಸ್ಕ್ಯಾನ್ ಮಾಡೋದೇ ಇದನ್ನು ಕಂಡುಹಿಡಿಯೋಕ್ಕೋಸ್ಕರ. ಎನ್ ಟಿ ಅಂದರೆ ನ್ಯೂಕಲ್ ಟ್ರಾನ್ಸ್ಲುಸೆನ್ಸಿ ಅಂತ ಕರೀತಾರೆ. ಅದು one point four M M ಇದೆ. ಎನ್ ಟಿ ಅದು ಆ್ಯಾವ್ರೇಜು ಒನ್ ಪಾಯಿಂಟ್ ಟೂ ಇಂದ ಒನ್ ಪಾಯಿಂಟ್ ನೈನ್ವರೆಗೂ ಆ್ಯಾವ್ರೇಜ್ ಅಂತ ಕರೀತಾರೆ. ಮ್ಯಾಕ್ಸಿಮಮ್ ಅಂತ ಅಂದರೆ ಟು ಪಾಯಿಂಟ್ ಫೈಯಿಂದ ತ್ರೀ ಅದನ್ನ ಮ್ಯಾಕ್ಸಿಮಮ್ ಅಂತ ಕರೀತಾರೆ. ತ್ರೀ ಮೇಲೇನಾದರೂ ಇದ್ದರೆ ಅದನ್ನು ಡೌನ್ ಸಿಂಡ್ರೋಮ್ ಅಂತ ಕರೀತಾರೆ. ಆ ಥರ ಏನಾದ್ರು ತ್ರೀ ಮೇಲೆ ಏನಾದ್ರು ಬಂದರೆ, ನಾವು ತ್ರೀ ಮೇಲೆ ಏನಾದ್ರು ಬಂದರೆ ನಮಗೆ ಡಬಲ್ ಮಾರ್ಕ್ ಟೆಸ್ಟ್ ಅಂತ ಎಲ್ಲ ಮಾಡ್ತಾರೆ. ಅದು ಹೈಯರ್ ಲೆವೆಲ್ ಟೆಸ್ಟ್ಗಳನ್ನೆಲ್ಲ ನಾವು ಮಾಡಿಸ್ಕೊಬೇಕಾಗುತ್ತೆ. ಅದಕ್ಕೋಸ್ಕರನೇ ತರ್ಡ್ ಮಂತ್ ಸ್ಕ್ಯಾನ್ನ ಯಾರೂ ಮಿಸ್ ಮಾಡ್ದಂಗೆ ಮಾಡಿಸ್ಬೇಕು. ನನಗೆ ಎನ್ ಟಿ ಸ್ಕ್ಯಾನಲ್ಲಿ one point four M M ಇದೆ, ಅಂದರೆ ನನಗೆ ನಾರ್ಮಲ್ ಇದೆ. ನಾಸಲ್ ಬೋನ್ ವಿಸಲೈಸ್ಡ್ ಅಂತ ಇದೆ, ಅಂದರೆ ಮೂರ ಮೂಗತ್ರ ಇರೋದು ಬೋನು ಚೆನ್ನಾಗಿದೆ ಅಂತ ಬಂದಿದೆ. ಮತ್ತು ನಂದು ಪ್ಲೆಸೆಂಟ ನೋಡಿ, ನಂದು ಪ್ಲೆಸೆಂಟ ಬಂದು ಪೋಸ್ಟೀರಿಯರ್ ಇದೆ. ಮತ್ತು cervical length three point nine ಇದೆ. ಇದು ಕೂಡ ಟೂ ಒಳಗಡೆ ಇರಬಾರ್ದು, ತ್ರೀ ಮೇಲಿದ್ದರೆ ತುಂಬ ಒಳ್ಳೆಯದು. ಇಂಟರ್ನಲ್ ಓ ಎಸ್ ಕ್ಲೋಸ್ಡು, ಇದು ಕ್ಲೋಸ್ ಆಗೇ ಇರಬೇಕು. ನೋಡಿ, ಇ ಡಿ ಡಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂದರೆ five ten two thousand twenty four ಅಂತ ಕೊಟ್ಟಿದ್ದಾರೆ. ಮತ್ತು ಇಂಪ್ರೆಷನ್ ಏನಿದೆ ಅಂದರೆ single live intrauterine fetus gestational age thirteen weeks six days ಆಗಿದೆ ಇವಾಗ ನನಗೆ. ಜೊತೆಗೆ ಈ ಸ್ಕ್ಯಾನ್ ಮಾಡೋದೇ, ಎನ್ ಟಿ ಸ್ಕ್ಯಾನ್ ಮಾಡೋದೇ ಇದನ್ನು ನೋಡೋಕ್ಕೆ ಅಲ್ವಾ, ಅದಕ್ಕೋಸ್ಕರ ನಾರ್ಮಲ್ ನ್ಯೂಕಲ್ ಟ್ರಾನ್ಸ್ಲುಸೆನ್ಸಿ ಅಂತಿದೆ. ಅಂದರೆ ನಂದು ಕರೆಕ್ಟಾಗಿದೆ ಅಂತ ನನ್ನ ಸ್ಕ್ಯಾನಲ್ಲಿ ಬಂದಿದೆ. ಇದು ಸ್ಕ್ಯಾನ್ ಮಾಡಿದಾಗ ತೆಗ್ದಿರೋ ಪಿಕ್ಚರ್ಸ್ಗಳು ಎಷ್ಟು ಕ್ಲಿಯರಾಗಿದೆ ನೋಡಿ. ಇದನ್ನು ತರ್ಡ್ ಮಂತಲ್ಲಿ ಅಷ್ಟೇ ನಮಗೆ ತೋರಿಸ್ತಾರೆ. ಅದಾದಮೇಲೆ ನಮಗೆ ಸ್ಕ್ಯಾನ್ ಮಾಡುವಾಗ ಏನೂ ತೋರ್ಸೋಕ್ಕೆ ಹೋಗಲ್ಲ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.